ನಮಸ್ತೆ ವೀಕ್ಷಕರೇ, ತಮ್ಮೆಲ್ಲರಿಗೂ JBM Kitchen Foodಗೆ ಸ್ವಾಗತ. ಇವತ್ತಿನ ಒಂದೊಳ್ಳೆ ರೆಸಿಪಿ ಬಂದು ಮಾದಲಿ. ಇದು ಉತ್ತರ ಕರ್ನಾಟಕದ ಕಡೆಗೆ ತುಂಬಾ ಫೇಮಸ್ ಆಗಿರೋ ಒಂದು ಸಿಹಿ ತಿಂಡಿ ಅಂತಲೇ ಹೇಳ್ಬೋದು. ನಾನು ಅದನ್ನು ನಿಮಗೆ ಇವತ್ತು ಪರಿಚಯ ಮಾಡಿಕೊಡ್ತೀನಿ, ಬನ್ನಿ. ಮಾದ್ಲಿಗೆ ಬೇಕಾಗಿರುವ ಸಾಮಗ್ರಿಗಳು: ಏಲಕ್ಕಿ, ಸೋಂಪು, ಗೋಡಂಬಿ, ಹುರ್ಗಡ್ಲೆ, ಗಸಗಸೆ, ಗೋಧಿ ಹಿಟ್ಟು, ಬೆಲ್ಲ, ಬಾದಾಮಿ. ಈಗ ನಾನು ಗೋಧಿ ಹಿಟ್ಟನ್ನು ಮೆತ್ತಗೆ ಕಲಿಸ್ತಾ ಇದ್ದೀನಿ. ನೋಡಿ, ಸಾಫ್ಟಾಗಿ ಆಗಬೇಕು, ತುಂಬ ಸಾಫ್ಟ್ ಆಗಬಾರ್ದು, ಸ್ವಲ್ಪ ಗಟ್ಟಿ ಗಟ್ಟಿನೇ ಇರಬೇಕಿದು. ದಪ್ಪ ದಪ್ಪ ಉಂಡೆ ಮಾಡಿಕೊಂಡು ತಗೋಬೇಕಿದನ್ನು. ಈ ಉಂಡೆ ತುಂಬಾ ದಪ್ಪನೇ ಇರಬೇಕು, ಚಪಾತಿ ಥರ ಸ್ವಲ್ಪ ಸ್ವಲ್ಪ ತಗೋಬೇಡಿ. ನೋಡಿ ವೀಕ್ಷಕರೇ, ಇದಕ್ಕೆ ನಾನು ನೀರನ್ನು ಜಾಸ್ತಿ ಹಾಕ್ಕೊಂಡಿಲ್ಲ. ದಪ್ಪ ದಪ್ಪ ಬರೋ ಥರ ಚಪಾತಿನ ನಾನು ಈಗ ಲಟ್ಟಿಸ್ಕೋತೀನಿ. ನೋಡಿ ಎಷ್ಟು ಗಟ್ಟಿ ಇದೆ ಅಮ್ಕಿದ್ರೆ. ನೋಡಿ ತುಂಬಾ ಗಟ್ಟಿ ಇದೆ. ಈಗ ನಾನು ಇದನ್ನು ಚಪಾತಿ ಥರ ಲಟಾಯಿಸ್ಕೋತೀನಿ. ನೋಡಿ, ಸ್ವಲ್ಪ ಹಿಟ್ಟನ್ನು ಹಾಕ್ಕೊಂಡು ಒಂದೊಂದೇ ಒಂದೊಂದೇ ಚಪಾತಿ ಥರ ಮಾಡ್ಕೊಳ್ಳೋಣ. ಇದು ಸ್ವೀಟ್ ಬಂದು ಉತ್ತರ ಕರ್ನಾಟಕದ ಕಡೆ ತುಂಬಾ ಜನ ಮಾಡ್ತಾರೆ. ಈ ಕಡೆ ಬೆಂಗಳೂರು ಸೈಡ್ ತುಂಬಾ ಕಮ್ಮಿ, ಬಟ್ ತುಂಬಾ ರುಚಿಯಾಗಿರುತ್ತೆ, ಸ್ವಾದಿಷ್ಟಕರವಾಗಿರುತ್ತೆ, ಹಾಗೆ ಆರೋಗ್ಯಕ್ಕೂ ಕೂಡ ತುಂಬಾ ಒಳ್ಳೆಯದು. ಚಿಕ್ಕ ಮಕ್ಕಳಿರೋರ ಮನೆಯಲ್ಲಿ ಆಟ ಆಡ್ಕೊಂಡು ಓಡಾಡ್ಕೊಂಡು ತಿಂತಾರೆ ವೀಕ್ಷಕರೇ ಇದನ್ನು ಕೊಟ್ಟರೆ. ಇದರಲ್ಲಿ ಗೋಡಂಬಿ, ಬಾದಾಮಿ ಎಲ್ಲ ಮಿಕ್ಸ್ ಆಗಿರೋದ್ರಿಂದ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ನೋಡಿ, ನಾನು ಹಂಚ್ ಕಾದಾದಮೇಲೆ ಇದಕ್ಕೆ ಮಾಡಿರೋ ಚಪಾತಿ ಥರ ಅದನ್ನು ನಾನು ಹಾಕೋತಾ ಇದ್ದೀನಿ. ಇದನ್ನು ನೀಟಾಗಿ ಚಪಾತಿ ಥರನೇ ಮಾಡಿಕೊಂಡು ಸೇಮ್ ಹೆಂಗೆ ಮಾಡ್ತೀವಿ ಹಂಗೆ, ಆದರೆ ದಪ್ಪ ದಪ್ಪ ಮಾಡಿಕೊಂಡು ಹಂಚ್ ಮೇಲೆ ಹಾಕ್ಕೋಬೇಕು. ಅಡುಗೆ ಎಣ್ಣೆ ಹಾಕಬಾರ್ದು ಇದಕ್ಕೆ. ಅಡುಗೆ ಎಣ್ಣೆ ಮತ್ತು ತುಪ್ಪ ಎರಡೂ ನಾನು ಬಳಸಿಲ್ಲ.
ಇದಕ್ಕೆ ನಾವು ತುಪ್ಪ ಮತ್ತು ಎಣ್ಣೆ ಬಳಸಿದ್ರೆ ಇದು ಬೇಗ ಸ್ವೀಟ್ ಕೆಡುತ್ತೆ ಅನ್ನೋ ಒಂದು ವಿಷಯಕ್ಕೆ ನಾನು ಇದಕ್ಕೆ ಎಣ್ಣೆ ಮತ್ತು ತುಪ್ಪನ ಬಳಸಿಲ್ಲ ಸ್ನೇಹಿತರೆ. ಇದಾದ ನಂತರ ನಾನು ಸೋಂಪನ್ನು ಹಾಕೋತೀನಿ. ಸೋಂಪನ್ನು ಹಾಕ್ಕೊಂಡು ಮೀಡಿಯಮ್ ಫ್ಲೇಮ್ನಲ್ಲೇ ಹುರಿಬೇಕು. ಇದನ್ನು ಸ್ವಲ್ಪ ಕಲರ್ ಚೇಂಜ್ ಆಗೋ ತನಕ ಲೈಟಾಗಿ ಹುರಿಬೇಕು ಸೋಂಪನ್ನು. ಗಸಗಸೆ, ಇದಕ್ಕೆ ನಾನು ಗಸಗಸೆನ ಹಾಕೋತಾ ಇದ್ದೀನಿ. ಇದು ಅಷ್ಟೇ ಮೀಡಿಯಮ್ ಫ್ಲೇಮ್ನಲ್ಲೇ ಹುರಿಬೇಕು. ಜಾಸ್ತಿ ಹುರಿದ್ರೆ ಸೀದೋ ಚಾನ್ಸಸ್ ಇರುತ್ತೆ, ಹಾಗಾಗಿ ನೀಟಾಗಿ ಹುರಿಬೇಕು. ನೋಡಿ, ಇವಾಗ ನಾನು ಮಾಡ್ಕೊಂಡಿದ್ದ ಚಪಾತಿನ ಕಟ್ ಕಟ್ ಪೀಸಾಗಿ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ. ಬಿಸಿ ಇತ್ತು, ಹಾಗಾಗಿ ಇದು ತಣ್ಣಕ್ಕಾಗಲಿ ಅಂದ್ಬಿಟ್ಟು ನಾನು ಆರಕ್ಕೆ ಇಟ್ಕೊಂಡಿದ್ದೀನಿ. ಬೆಲ್ಲ ಸಹ ನಾನು ಕುಟ್ಟಿ ಪುಡಿ ಮಾಡಿ ಇಟ್ಕೊಂಡಿದ್ದೆ. ನೀಟಾಗಿ ಬೆಲ್ಲನ ರುಬ್ಬೋ ಕಲ್ಲಲ್ಲಿ ಕುಟ್ಟಿ ಪುಡಿ ಮಾಡಿ ಇಟ್ಕೊಂಡಿದ್ದೀನಿ. ನೋಡಿ, ನೀಟಾಗಿ ಪುಡಿ ಪುಡಿ ಆಗಿದೆ ಬೆಲ್ಲ. ಅದಾದ ನಂತರ ಒಂದು ತಟ್ಟೆಯಲ್ಲಿ ಹಾಕ್ಕೊಳ್ಳಿ. ಅದಾದ ನಂತರ ಹುರ್ಗಡ್ಲೆನ ಹಂಚಲ್ಲಿ ನೀಟಾಗಿ ಫ್ರೈ ಮಾಡಿ. ಮೀಡಿಯಮ್ ಫ್ಲೇಮ್ನಲ್ಲೇ ಕ್ರಿಸ್ಪಿ ಆಗೋ ತನಕ ನೀಟಾಗಿ ಫ್ರೈ ಮಾಡಿ. ಗೋಡಂಬಿ ಬಾದಾಮಿ ಲೈಟಾಗಿ ಫ್ರೈ ಮಾಡ್ಕೊಳ್ಳೋಣ. ಇದೊಂಥರ ಡಿಫ್ರೆಂಟ್ ಆಗಿರೋ ರೆಸಿಪಿ ವೀಕ್ಷಕರೇ, ಟ್ರೈ ಮಾಡಿ, ಮಕ್ಕಳಿಗೆ ಕೊಡಿ, ನೀವು ತಿನ್ನಿ, ತುಂಬಾ ಚೆನ್ನಾಗಿರುತ್ತೆ. ನೋಡಿ, ಹುರ್ಗಡ್ಲೆ, ಗಸಗಸೆ, ಸೋಂಪು ಹುರಿದಿಟ್ಟಿರೋದು, ಏಲಕ್ಕಿ ಕುಟ್ಟಿಟ್ಕೊಂಡಿರುವಂಥದ್ದು, ಕೊಬ್ಬರಿ ತುರಿ. ನೋಡಿ, ಹುರ್ಗಡ್ಲೆ, ಒಣ ಕೊಬ್ಬರಿ, ಗಸಗಸೆ, ಸೋಂಪು, ಬಾದಾಮಿ, ಗೋಡಂಬಿ. ನೋಡಿ, ಇದನ್ನೆಲ್ಲ ನಾನು ಒಂದು ತಟ್ಟೆಯಲ್ಲಿ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಈ ಚಪಾತಿನ ನೀಟಾಗಿ ಪುಡಿ ಪುಡಿ ಮಾಡಿದ್ದೀನಿ. ನೋಡಿ, ನಾನು ಇದನ್ನೆಲ್ಲ ನೀಟಾಗಿ ಮಿಕ್ಸಿಗೆ ಹಾಕ್ಕೊಂಡು ಪುಡಿ ಮಾಡಿ ಇದಕ್ಕೆ ಒಂದು ಬೌಲ್ಗೆ ಹಾಕ್ಕೊಂಡಿದ್ದೀನಿ. ನೋಡಿ, ಮಿಕ್ಸಿ ಜಾರ್ಗೆ ನಾನು ಇದನ್ನೆಲ್ಲ ಹಾಕ್ಕೊಂಡಿದ್ದೆ.
ಆ ಚಪಾತಿನ ಕಟ್ ಮಾಡಿದ್ನಲ್ಲ, ಅದನ್ನು ಮಿಕ್ಸಿ ಜಾರ್ಗೆ ಹಾಕ್ಕೊಂಡಿದ್ದೆ. ಅದನ್ನು ನಾನು ಇದಕ್ಕೆ ಬೌಲ್ಗೆ ಹಾಕಿದ್ದೀನಿ. ತಣ್ಣಕ್ಕಾದಮೇಲೆ ಇದನ್ನು ನಾವು ಬೌಲ್ಗೆ ಹಾಕ್ಕೋಬೇಕು. ಅದಾದ ನಂತರ ನಾನು ತೋರಿಸಿದೊಂದು ಎಲ್ಲ ಇಂಗ್ರೀಡಿಯೆಂಟ್ಸ್ನ ಮಿಕ್ಸ್ ಮಾಡ್ಕೋಬೇಕು. ನೋಡಿ, ಈಗ ನಾನು ಬೆಲ್ಲನ ಮಿಕ್ಸ್ ಮಾಡ್ತಾಯಿದ್ದೀನಿ. ಈಗ ಹುರ್ಗಡ್ಲೆನ, ಹುರಿದಿರೋ ಹುರ್ಗಡ್ಲೆನ ಸಹ ಇದಕ್ಕೆ ನಾನು ಹಾಕ್ಕೋತಾ ಇದ್ದೀನಿ. ಕಾಯಿ ತುರಿ ನೋಡಿ, ಒಂದೊಂದೇ ಕಾಯಿ ತುರಿನ ಇವಾಗ ನಾನು ಹಾಕೋತಾ ಇದ್ದೀನಿ. ಈಗ ಯಾಲಕ್ಕಿ ಪೌಡರ್, ಈಗ ಗೋಡಂಬಿ, ಬಾದಾಮಿ, ಸೋಂಪು ಎಲ್ಲದನ್ನು ಕ್ಲೀನಾಗೆ ಮಿಕ್ಸ್ ಮಾಡ್ಕೋಬೇಕು. ಸೋಂಪು, ಗಸಗಸೆ ಎಲ್ಲದನ್ನು ನಾನೊಂದು ಬೌಲ್ಗೆ ನೀಟಾಗಿ ಈಗ ಮಿಕ್ಸ್ ಮಾಡ್ಕೋತೀನಿ. ನೋಡಿ, ಎಲ್ಲದನ್ನು ಸಹ ಬೌಲ್ಗೆ ಹಾಕ್ಕೊಂಡಾಯಿತು. ಇದನ್ನು ನಾವಿವಾಗ ನೀಟಾಗಿ ಮಿಕ್ಸ್ ಮಾಡೋಣ. ಪೂರ್ತಿ ಕಲಿಬೇಕು. ಆ ಚಪಾತಿ ಕಟ್ ಮಾಡ್ಕೊಂಡಿರೋ ಅಂಥ ಚಪಾತಿ ತಣ್ಣಕ್ಕಾಗಕ್ಕೆ ಬಿಟ್ಟು ಅದಾದ ನಂತರ ನಾವು ಮಿಕ್ಸಿ ಜಾರ್ಗೆ ಹಾಕ್ಕೊಂಡು
ಆ ಚಪಾತಿನ ತಣ್ಣಕ್ಕಾಗೋ ತನಕನೂ ಹಾಗೆ ಬಿಡಬೇಕು. ಅದಾದ ನಂತರ ನಾವು ಚಪಾತಿ ಮಿಕ್ಸಿ ಜಾರ್ಗೆ ಹಾಕಿರ್ತೀವಲ್ಲ, ಅದಕ್ಕೆ ನಾವು ತಣ್ಣಕ್ಕಾದ್ಮೇಲೆ ಬೆಲ್ಲ ಮಿಕ್ಸ್ ಮಾಡ್ಕೋಬೇಕು ವೀಕ್ಷಕರೇ. ಇಲ್ಲ ಅಂದರೆ ಬಿಸಿ ಬಿಸಿನಲ್ಲೇ ಮಿಕ್ಸ್ ಮಾಡಿಕೊಂಡ್ರೆ ಅದು ನೀರು ಬಿಟ್ಬಿಡುತ್ತೆ. ನೋಡಿ, ಇವಾಗ ಉತ್ತರ ಕರ್ನಾಟಕ ಶೈಲಿಯ ಮಾದಲಿ ರೆಡಿಯಾಗಿದೆ. ನೋಡಿ, ಈ ಥರ ಒಂದು ಸತಿ ಮಾಡಿಕೊಂಡು ಟೇಸ್ಟ್ ಮಾಡಿ ನೋಡಿ ಹೇಗಿದೆ ಅಂತ ತಿಳಿಸಿ ನಮಗೆ ಕಮೆಂಟ್ ಮಾಡಿ. ತುಂಬಾ ಚೆನ್ನಾಗಿರುತ್ತೆ. ನಾನು ಮಾಡಿ ಟೇಸ್ಟ್ ಮಾಡಿದೆ, ತುಂಬ ಅಂದರೆ ತುಂಬಾ ಚೆನ್ನಾಗಿತ್ತು. ಹಾಗಾಗಿ ಮತ್ತೊಂದು ಸತಿ ಮಾಡೋಣ ಹಬ್ಬಕ್ಕೆ ಅಂತ ಮಾಡಿದ್ದೆ. ನಿಮಗೆ ಮತ್ತೊಂದು ವಿಡಿಯೋದಲ್ಲಿ ನಾನು ಭೇಟಿಯಾಗ್ತೀನಿ.
ಧನ್ಯವಾದಗಳು.